ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ramachari ಕಿಟ್ಟಿಯಾಗಿ ಮಾನ್ಯತಾ ಮನೆಗೆ ಎಂಟ್ರಿ ಕೊಟ್ಟಿದ್ದ ಇಲ್ಲಿ ಮಾನ್ಯತಾ ಕಥೆಯನ್ನೇ ಮುಗಿಸೋದಕ್ಕೆ ಮುಂದಾಗ್ತಾರೆ. ಏನಾಯಿತು, ಏನು ಕಥೆ? ತನ್ನ ತಮ್ಮನ ಸಾವಿಗೆ ಸೇಡನ್ನು ತೀರಿಸ್ಕೋತಾರ ramachari? ಏನಾಯಿತು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಮಾನ್ಯತಾ, ರುಕ್ಕು, ನವದೀಪ ಮೂವರು ಕೂಡ ramachari ಅಂದ್ಕೊಂಡು ಕಿಟ್ಟಿ ಕಿಟ್ಟಿ ಕಥೆಯನ್ನೇ ಮುಗಿಸಿದ್ದಾರೆ. ಆದರೆ ಇಲ್ಲಿ ರಾಮಾಚಾರಿಗೆ ಗೊತ್ತಿಲ್ಲ ರುಕ್ಕು ಕೂಡ ಇದರಲ್ಲಿ ಕೈ ಜೋಡಿಸಿದ್ದಾಳೆ ಅಂತ. ಅವ್ರ ಹತ್ರ ಹೋಗಿದ್ದೆ ಅವರ ಪ್ಲಾನ್ ಏನಾಗಿತ್ತು ಅನ್ನೋದನ್ನ ತಿಳ್ಕೊಳ್ಳೋಕೆ ಮುಂದಾಗ್ತಾರೆ ramachari. ಎಲ್ಲರೂ ಕೂಡ ಕಿಟ್ಟಿನೇ ಅಂತ ಅನ್ಕೊಂಡ್ಬಿಡ್ತಾರೆ. ಏನಿದು ನೀನಿಲ್ಲಿ, ನೀನು ಯಾಕೆ ಬಂದಿದ್ಯಾ ಅಂತ ಮಾನ್ಯತಾ ಪ್ರಶ್ನೆ ಮಾಡಿದಾಗ, ನೀವು ramachari ಕಥೆಯನ್ನ ಮುಗಿಸಿದ್ರಿ ಅಲ್ವಾ, ಅದಕ್ಕೋಸ್ಕರ ನಿಮಗೆ thanks ಹೇಳಬೇಕು ಅಂತ ಬಂದೆ. ನಾನೇ ತುಂಬ ದಿನದಿಂದ ramachari ಕಥೆಯನ್ನ ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಅದು ಸಾಧ್ಯ ಆಗಿರಲಿಲ್ಲ. ಬಟ್ ನೀವು ಆ ಕೆಲಸ ಮಾಡಿದ್ರ ಅಲ್ವಾ, ಅದಕ್ಕೋಸ್ಕರ thanks ಹೇಳಬೇಕು ಅಂತ ramachari ಹೇಳ್ತಾರೆ. ತದನಂತರ ಇಲ್ಲಿ ಮಾನ್ಯತಾ ಅವರು ನಿಜವಾಗ್ಲೂ ನಿನಗೆ ಯಾಕೆ ramachari ಮೇಲೆ ಅಷ್ಟು ಸಿಟ್ಟು ಅಂತ ಪ್ರಶ್ನೆ ಮಾಡಿದಾಗ, ಯಾಕಂದ್ರೆ ಆ ಮನೇಲಾಗ್ಲಿ ಅಗ್ರಹಾರದಲ್ಲಾಗ್ಲಿ ಎಲ್ಲೋದ್ರೂ ramachari ramachari ಅಂತಾನೆ, ಇದನ್ನ ನನ್ನಿಂದ ಸಹಿಸ್ಕೊಳ್ಳೋಕ್ಕಾಗ್ಲಿಲ್ಲ, ಅದೇ ಕಾರಣಕ್ಕೆ ಅವನ ಕಥೆಯನ್ನ ಮುಗಿಸ್ಬೇಕು ಅನ್ಕೊಂಡೆ, ಬಟ್ ನೀವು ಅದನ್ನ ಮಾಡಿಬಿಟ್ರಿ ಅಂತ ಹೇಳಿ ಕಿಟ್ಟಿ ಹೇಳ್ತಾರೆ. ಕಿಟ್ಟಿ ಅಂತ ಆಗಿ ಬಂದಿರತಕ್ಕಂಥ ramachari ಹೇಳ್ತಾರೆ. ಇದನ್ನ ನಂಬೋದು ನವದೀಪ್ಗೆ ತುಂಬಾನೇ ಕಷ್ಟ ಆಗತ್ತೆ. ಅದೇ ಕಾರಣಕ್ಕೆ ಇವನು ಹೇಳ್ತಿರುವುದನ್ನ ನಂಬೋದಾ ಅಂತ ನವದೀಪ್ ಕೇಳಿದಕ್ಕೆ ಖಂಡಿತ ನಂಬೋದು ನವದೀಪ್. ಯಾಕಂದ್ರೆ ಇವರಿಬ್ರು ಅವಳಿ ಚವಳಿ ಆದ್ರೂ ಕಿಟ್ಟಿಯ ಮನೇಲಿ ಇರ್ಲಿಲ್ಲ. ನಿಜವಾಗ್ಲೂ ಅವನನ್ನು ಕರ್ಕೊಂಡು ಬಂದಿದ್ದೆ ನಾನು, ಅವ್ನು ಮೊದಲು ನಮ್ಮದೇ ಜೊತೆ ಇದ್ದಿದ್ದು, ಆ ನಂತರ ಬದಲಾಗಿ ಒಳ್ಳೆಯವನಾಗಿ ನಮ್ದ ಒಂದು ಟೀಮಿಂದ ಹೊರಗಡೆ ಹೋಗಿದ್ದ ಅಷ್ಟೇ. ಬಟ್ ಅವನು ಚೇಂಜ್ ಆಗಿಲ್ಲ, ಮೊದಲಾಗೆ ಇದ್ದಾನೆ. ಕಿಟ್ಟಿ ಅಂದರೆ ರೌಡಿ ಕಿಟ್ಟಿ ಅನ್ನೋದೇ ಫೇಮಸ್ ಆಗಿತ್ತು, ಇವನು ಈಗಲೂ ಕೂಡ ಹಾಗೆ ಇದ್ದಾನೆ ಅಂತ ಮಾನ್ಯತೆ ಹೇಳ್ತಾರೆ. ತದನಂತರ ನೀವು ಹೇಗೆ ramachari ಕಥೆಯನ್ನು ಮುಗಿಸಿದ್ರಿ ಅಂತ ಆಗಿ ಬಂದಿರತಕ್ಕಂಥ ramachari ಮಾನ್ಯತಾನ ಪ್ರಶ್ನೆ ಮಾಡ್ತಾರೆ. ಆಗ ಮಾನ್ಯತಾ ರಾಜಿ ಅಂತಕ್ಕಂಥವಳನ್ನ ನಾವೇ ಬಿಟ್ಟಿದ್ವಿ ರಾಮಾಚಾರಿಯಿಂದ, ಅವಳನ್ನ ನಂಬಿ ramachari ಅವನ್ ಅವಳ ಜೊತೆ ಬಂದ ಬಂದಿದ್ದವನ್ನೇ ನಾವು ಟ್ರ್ಯಾಪ್ ಮಾಡಿದ್ವಿ, ನಂತರ ತಪ್ಪಿಸ್ಕೊಂಡು ಕೂಡ ಹೋದ, ನಂತರ ಎಳ್ಕೊಂಡು ಬಂದ್ವಿ, ಕೊನೆಗೂ ramachari ಕಥೆಯನ್ನ ಮುಗಿಸ್ಬಿಟ್ವಿ ಅಂತ ಹೇಳ್ತಾರೆ. ಅದನ್ನೆಲ್ಲ ಕೇಳಿದ ನಿಜವಾಗ್ಲೂ ರಾಮಾಚಾರಿಯ ಹೃದಯ ಒಡೆದು ಹೋಗ್ಬಿಡುತ್ತೆ, ತನ್ನ ತಮ್ಮನನ್ನ ಎಷ್ಟು ಕ್ರೂರವಾಗಿ ಸಾಯಿಸಿದ್ದಾರೆ ಅಂತ ಹೇಳಿ. ನಂತರ ಇತ್ತ ಕಡೆ ಚಾರು ಮೊದಲನಾಗೆ ಮುತ್ತೈದೆ ರೀತಿ ರೆಡಿ ಆಗಿದ್ದಾಳೆ. ಅದನ್ನ ನೋಡಿದ ಮನೆಯಲ್ಲಿ ಎಲ್ರಿಗೂ ಕೂಡ ಖುಷಿ ಆಗ್ತದೆ. ramachari ಜಗತ್ತಿಗೆ ಸತ್ತಿರ್ಬೋದು, ಆದ್ರೆ ನನ್ನ ಹೃದಯದಲ್ಲಿ ಇನ್ನೂ ಕೂಡ ಜೀವಂತವಾಗಿದ್ದಾನೆ ಅಂತ ಚಾರು ಹೇಳ್ತಾಳೆ. ಕೊನೆಗೂ ನನ್ನ ಸೊಸೆ ಹೊಸ ಬದುಕನ್ನ ಶುರು ಮಾಡಿದ್ಲು ಅಂತ ಹೇಳಿ ನಾನಾಚಾರ್ಗಳು ತನ್ನ ಸೊಸೆ ಚಾರುಳನ್ನ ಹೀಗೆ ಇರಮ್ಮ ಅಂತ ಕೂಡ ಹೇಳ್ತಾರೆ. ನಂತರ ಇಲ್ಲಿ ಚಾರು ತನ್ನ ಅತ್ತೆ ಮತ್ತೆ ಅಜ್ಜಿ ಜೊತೆ, ಯಾವಾಗ ನನಗೆ ಸೀಮಂತ ಶಾಸ್ತ್ರ ಮಾಡೋದು, ನನಗೀಗ ಆರು ತುಂಬಿ ಏಳಿಗೆ ಬೀಳ್ತದೆ ಅಂದಾಗ ಎಂಟು ತಿಂಗಳು ಒಳಗಡೆ ಮಾಡ್ತೀವಮ್ಮ ಅಂತ ಹೇಳ್ತಾರೆ. ಜಾನಕಿ ಅಮ್ಮ ಪ್ಲೀಸ್ ಅತ್ತೆ ದಯವಿಟ್ಟು ಇವಾಗಲೇ ಮಾಡಿ, ನನ್ಗೆ ಯಾಕೋ ಅದನ್ನೆಲ್ಲ ಮಾಡಿಸ್ಕೋಬೇಕು ಅಂತ ಅನ್ನಿಸ್ತದೆ ಅಂತ ಚಾರು ಹೇಳಿದಾಗ ಸರಿ ಆಯಿತು ಅಮ್ಮ ಅಂತ ಹೇಳ್ತಾರೆ. ನಂತರ ಇಲ್ಲಿ ರುಕ್ಕು ಬಗ್ಗೆ ಮುರಾರಿ ಮತ್ತೆ ಚಾರು ಮಾತನಾಡ್ಕೋತಾರೆ. ಇದೆಲ್ಲ ಆಗಿದೆ ರುಕ್ಕುವಿಂದ. ರುಕ್ಕು ಕಿಟ್ಟಿನ ಮನೆಯಿಂದ ಆಚೆ ಕರ್ಕೊಂಡು ಹೋಗಿಲ್ಲ ಅಂದಿದ್ರೆ ಇಷ್ಟೆಲ್ಲ ನಡೀತಾನೆ ಇರಲಿಲ್ಲ ಅಂತ ಮುರಾರಿ ಹೇಳಿದಾಗ ಆ ರೀತಿ ಎಲ್ಲ ಮಾತಾಡಬೇಡ, ರುಕ್ಕು ಪಾಪ ನಿಜವಾಗ್ಲೂ ಒಳ್ಳೆ ಹುಡುಗಿನೇ, ಆದರೆ ಏನೋ ಸ್ವಲ್ಪ ದುಡುಕ್ ಸ್ವಭಾವ ಇದೆ ಅಷ್ಟೇ ಅಂತ ಚಾರು ಹೇಳ್ತಾರೆ. ಅಯ್ಯೋ ನಿಮ್ಗೆ ಗೊತ್ತಿಲ್ಲ ಅದಕ್ಕೆ, ಅವಾಗ ವೈಶಾಖನ ಅದಕ್ಕೆ ನಾನು ನಂಬಿದ್ರಿ, ಇವಾಗ ಈ ರುಕ್ಕು ನಾವು ನಂಬ್ತಾ ಇದ್ದೀರಾ, ಖಂಡಿತ ಅವಳು ಅನ್ಕೊಂಡಾಗಲ್ಲ ಅವರು ಅಂತ ಮುರಾರಿ ಹೇಳ್ತಾರೆ. ನಂತರ ನಿಜವಾಗ್ಲೂ ರಾಮಾಚಾರಿ ಬದುಕಿದಾನೆ ಅನ್ನೋದ ಅಂದಾಗ ಎಷ್ಟು ಖುಷಿ ಆಯಿತು. ಕಿಟ್ಟಿ ಸಾವಾಗಿದೆ ಅಂದಾಗ ಅಷ್ಟೇ ಬೇಜಾರಾಯಿತು. ನಿಜವಾಗ್ಲೂ ಅವಳ ಗಂಡ ಸತ್ತು ಹೋಗಿದ್ದಾರೆ, ಆದರೆ ಅವಳಿಗೆ ಗೊತ್ತಿಲ್ಲ ನಿಜವಾಗ್ಲೂ ಒಂದು ಮುತ್ತೈದೆ ವಿಧವೆ ಆಗೋದು ಎಷ್ಟು ಕಷ್ಟ ಅನ್ನೋದು ನನಗೆ ತುಂಬ ಚೆನ್ನಾಗಿ ಅರಿವಿದೆ. ಅಯ್ಯೋ ಪಾಪ ಅಂತ ಹೇಳಿ ಚಾರು ಅವ್ರ ಬಗ್ಗೆ ಸಂಕಟ ಪಡ್ತಿದ್ದಾರೆ. ಆದರೆ ಗೊತ್ತಿಲ್ಲ ಚಾರುಗೆ ಅವಳ ಗಂಡನ್ನ ಆಕೆನೆ ಮುಗಿಸಿದಾಳೆ ಅಂತ. ಇತ್ತ ಕಡೆ ರಾಮಾಚಾರಿ ಅವ್ರ ಜೊತೆ ಮಾತಾಡ್ತಾ ಇರಬೇಕಿದ್ರೆ ನನ್ನ ಹೆಂಡತಿ ರುಕ್ಕುಗೆ ಇದು ಯಾವುದೇ ವಿಷಯ ಕೂಡ ಗೊತ್ತಿಲ್ಲ, ಯಾಕಂದರೆ ಅವ್ರ ಬಾಯಿ ಹೆಣ್ಮಕ್ಳು ಬಾಯಿ ಸರಿ ಇರೋದಿಲ್ಲ, ಸತ್ಯ ನಿಲ್ಲೋದಿಲ್ಲ, ಚಾರು ಗೀರುಗೆ ಹೇಳ್ಬಿಟ್ರೆ ಅಂತ ನನ್ಗೇನನ್ನ ಕೂಡ ಹೇಳಿರ್ಲಿಲ್ಲ ಅಂದಾಗ ಅಲ್ಲಿಗೆ ರುಕ್ಕು ಕೂಡ ಬರ್ತಾಳೆ. ಕಿಟ್ಟಿ ಅಂತ ಹೇಳಿ ನೀನೇ ನಿಲ್ಲಿ ಅಂದಾಗ ನಾನು ಕೂಡ ಇವ್ರದೇ ಗ್ಯಾಂಗ್ ಕಿಟ್ಟಿ. ನಿಜ ಹೇಳಬೇಕು ಅಂದರೆ ರಾಮಾಚಾರಿಗೆ ಫಸ್ಟ್ ಚಾಕು ಹಾಕಿದ್ದೆ ನಾನು. ನನ್ನ ನೋಡಿದ ತಕ್ಷಣ ನಿಜವಾಗ್ಲೂ ದಂಗಾಗಿ ಹೋಗ್ಬಿಟ್ಟ. ಬಾಯಿಗೆ ಬಟ್ಟೆ ಇದ್ರೂ ಕೂಡ ತೆಗೆದು ಮಾತಾಡೋಕ್ಕೂ ಕೂಡ ಮುಂದಾಗ್ಲಿಲ್ಲ ಅಂತಿದ್ದಾಗೆ, ಯಾಕೆ ಅಂದರೆ ಅವನು ಕಿಟ್ಟಿ, ಅದಕ್ಕೋಸ್ಕರ ಅವನು ಶಾಕ್ ಆಗಿದ್ದಾನೆ ಅಂತ ರಾಮಾಚಾರಿ ಮನಸ್ಸಲ್ಲೇ ಅನ್ಕೋತಾರೆ. ನಂತರ ಇತ್ತ ಕಡೆ ಮಾನ್ಯತ, ಕಿಟ್ಟಿ ನಾನು ಒಂದು ಕೆಲಸ ಮಾಡ್ಕೊಡ್ತೀಯಾ ನೀನು ಅಂತ ಹೇಳಿದಾಗ ಏನು ಮೇಡಮ್ ಹೇಳಿ ಅಂತ ಕೇಳ್ತಾರೆ. ಕಿಟ್ಟಿ ನೀನು ನನ್ನ ಮಗಳನ್ನ ನನ್ನ ಮನೆಗೆ ಬರೋ ಹಾಗೆ ಮಾಡಬೇಕು ಅಂದಾಗ ಖಂಡಿತ ಮಾಡೇ ಮಾಡ್ತೀನಿ ಅಂತಾರೆ. ಇನ್ನೂ ಒಂದಿದೆ, ಆ ರಾಮಾಚಾರಿ ಮಗು ನನ್ನ ಮಗಳು ಹೊಟ್ಟೆಲಿ ಬೆಳೀತದೆ, ಅದ್ರ ಕತ್ತಿಯನ್ನ ಕೂಡ ಮುಗಿಸ್ಬಿಡು ಅಂದಾಗ ಇಲ್ಲ, ಚಾರು ಅವ್ರನ್ನ ಮನೆಗೆ ಕಳಿಸೋ ಪ್ರಯತ್ನ ಮಾಡ್ತೀನಿ, ಬಟ್ ಇನ್ನೊಂದನ್ನು ನೀವೇ ಮಾಡ್ಕೋಬೇಕು ಅಂದಾಗ ಸರಿ ಆಯಿತು ಅಂತ ಹೇಳ್ತಾರೆ. ನಂತರ ಇಲ್ಲಿ ರುಕ್ಕು ಕಿಟ್ಟಿ ನಾನು ಇಲ್ಲೇ ಇರ್ತೀನಿ ಕಿಟ್ಟಿ, ಆ ಮನೇಲಿ ಅದನ್ನೆಲ್ಲ ಗೋಳು ಇಟ್ಕೊಳ್ಳೋದು ಅಂದರೆ ನೋಡೋಕ್ಕಾಗೋದಿಲ್ಲ, ಇಲ್ಲಿ ಪಾರ್ಟಿ ಫನ್ ಮಾಡಿಕೊಂಡು ಡ್ರಿಂಕ್ಸ್ ತೊಗೊಂಡು ಆರಾಮಾಗಿರ್ಬೋದು ಅಂದಾಗ ಸರಿ ಆಯಿತು ಅಂತ ಹೇಳಿ ರಾಮಾಚಾರಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಏನೇ ಇದು ರುಕ್ಕು, ನಿನ್ನ ಗಂಡನ ಬಗ್ಗೆ ನಿನಗೆ ಗೊತ್ತಿಲ್ವಾ? ನಿನ್ನ ಗಂಡ ಅಷ್ಟು ಮಟ್ಟಿಗೆ ರಾಮಾಚಾರಿ ಮೇಲೆ ಸೇಟ್ ತೀರ್ಸ್ಕೋಬೇಕು ಅಂತ ಅನ್ಕೊಂಡಿದ್ದ, ಇದೇನಾದರೂ ನಮಗೆ ಮೊದಲೇ ಗೊತ್ತಿದ್ದಿದ್ರೆ ನಮ್ಮ ಕೆಲಸ ಕಷ್ಟನೇ ಆಗ್ತಿರ್ಲಿಲ್ಲ, ತುಂಬ ಈಸಿಯಾಗಿ ನಾವು ಈ ಕೆಲಸ ಮಾಡಿ ಮುಗಿಸ್ಬಿಡ್ಬಹುದಿತ್ತು ಅಂತ ಮಾನ್ಯತಾಯಿ ಹೇಳ್ತಿದ್ರೆ, ಅಯ್ಯೋ ಮೇಡಮ್ ನನಗೆ ಗೊತ್ತಿದ್ದಿದ್ರೆ ನಾನು ಯಾಕೆ ಹೇಳ್ತಿರ್ಲಿಲ್ಲ, ನನಗೂ ಕೂಡ ಗೊತ್ತಿಲ್ಲ, ಇವಾಗಲೇ ನನಗೂ ಕೂಡ ಶಾಕ್ ಆಗ್ತಿರೋದು ಅಂತ ರುಕ್ಕು ಹೇಳ್ತಿದ್ದಾರೆ. ಅತ್ತ ಕಡೆ ಚಾರು ಮತ್ತೆ ಮುರಾರಿ ಹತ್ರಕ್ಕೆ ರಾಮಾಚಾರಿ ಬರ್ತಾರೆ. ಎಲ್ಲಿ ಹೋಗಿದ್ದ ರಾಮಾಚಾರಿ ಅಂತ ಚಾರು ಕೇಳ್ತಿದ್ರೆ, ನಾನು ನಿಮ್ಮಮ್ಮ ಮಾನ್ಯತಾ ನವದೀಪ್ ಇರೋ ಕಡೆ ಹೋಗಿದ್ದೆ ಅಂತ ಹೇಳ್ತಾರೆ. ಯಾಕೆ ರಾಮಾಚಾರಿ ಅಲ್ಲಿಗೆ ಹೋಗಿದ್ದೆ, ಅವ್ರು ಮೊದಲೇ ತೊಂದರೆ ಕೊಡೋರು, ಅದು ಗೊತ್ತಿದ್ದು ಕೂಡ ಹೋಗಿದ್ಯಲ್ಲ ಅಂದಾಗ ನಾನು ಸ್ವಲ್ಪ ತಿಳ್ಕೊಬೇಕಾಗಿತ್ತು ಅವ್ರಗಳ ಬಗ್ಗೆ, ಅದೇ ಕಾರಣಕ್ಕೆ ಕಿಟ್ಟಿಯಾಗಿ ಆ ಮನೆಗೆ ಹೋಗಿದ್ದೆ, ಆದರೆ ಹೋದಾಗ ನಾನು ನಿಜವಾಗ್ಲೂ ಅಲ್ಲಿ ಶಾಕ್ ಆದೆ ಅಂತ ಹೇಳ್ತಾರೆ. ಅಂಥದ್ದು ಏನಾಯಿತು ಅಂದಾಗ ಏನಾಯಿತು ಅಂತ ಕೇಳ್ತಿದ್ರಲ್ಲ, ನಿಜವಾಗ್ಲೂ ಅಲ್ಲಿ ಯಾರಿದ್ರು ಗೊತ್ತಾ? ರುಕ್ಕು, ಕಿಟ್ಟಿ ಹೆಂಡತಿ ರುಕ್ಕು ಇದ್ರು. ನಿಜ ಹೇಳಬೇಕು ಅಂದರೆ ರುಕ್ಕುನೇ ಕಿಟ್ಟಿಗೆ ಮೊದಲು ಚುಚ್ಚಿ ಸಾಯಿಸಿರೋದು, ಆದರೆ ಅವಳು ಗೊತ್ತಿಲ್ಲ ರಾಮಾಚಾರಿನ ಸಾಯಿಸಿದ್ದೀನಿ ಅಂತ ಹೇಳಿ ಹೆಮ್ಮೆಯಿಂದ ಹೇಳ್ಕೂತಿದ್ದಾಳೆ. ಅವಳ ಗಂಡನ್ನೇ ಸಾಯಿಸ್ಬಿಟ್ಟಿದ್ದಾಳೆ ಅವಳು ಅಂತ ಹೇಳಿ ರಾಮಾಚಾರಿ ಹೇಳಿದಾಗ, ನಿಜವಾಗ್ಲೂ ಏನು ಮಾತಾಡ್ತಿದ್ಯಾ ಕಿಟ್ಟಿ, ಈ ರೀತಿ ಆಗಿದ್ಯಾ, ರುಕ್ಕು ಇಂಥ ಕೆಲಸ ಮಾಡಿದ್ಲ, ಯಾಕೆ ರೀತಿ ಮಾಡಿದ್ಲು ಅಂತ ಚಾರು ಪ್ರಶ್ನೆ ಮಾಡ್ತಿದ್ದಾಳೆ. ಯಾಕೆ ಅಂದರೆ ನಿಮ್ಮೇಲಿರೋ ಸೇಡ್ಗೆ, ನಿಮ್ಮ ಮೇಲೆ ಅವ್ರಿಗೆ ಸೇಡಿದ ಅವ್ರ ಅಮ್ಮನ ಸಾಯಿಸಿದ್ದು ಅಂತ, ಅದೇ ಕಾರಣಕ್ಕೆ ನಿಮ್ಮನ್ನ ವಿಧವೆ ಮಾಡಬೇಕು ಅಂತ ಅಂದ್ಕೊಂಡು ರಾಮಾಚಾರಿ ಅಂದ್ಕೊಂಡು ತನ್ನ ಗಂಡನ ಕಥೆಯನ್ನೇ ಮುಗಿಸ್ಬಿಟ್ರು ಅಂತ ರಾಮಾಚಾರಿ ಹೇಳಿದಾಗ, ಅಯ್ಯೋ ಪಾಪಿ ಎಂಥ ಕೆಲಸ ಮಾಡಿಬಿಟ್ಲು, ನನ್ನ ಮೇಲಿರೋ ಸೇಡ್ಗೆ ಇಂಥದ್ದೆಲ್ಲ ಮಾಡಬೇಕಿತ್ತ, ನಾವು ಅವಳ ಸಂಸಾರ ಸರಿಪಡಿಸೋಕೆ ಅವರನ್ನು ಒಂದು ಮಾಡೋಕೆ ಎಷ್ಟೆಲ್ಲ ಪ್ರಯತ್ನ ಪಟ್ವಿ, ಒಂದು ಮಾಡಿದ್ವಿ ಕೂಡ, ಅಷ್ಟು ಕೃತಜ್ಞತೆ ಇಲ್ವಾ? ನಿಜವಾಗ್ಲೂ thanks ಹೇಳ್ದೇ ಇದ್ರೂ ಪರವಾಗಿಲ್ಲ, ಆದರೆ ಗಂಡನ ಜೊತೆ ಅಚ್ಚುಕಟ್ಟಾಗಿ ಬದುಕಬಹುದಿತ್ತಲ್ವ, ಇಂಥ ಸೇಡು ದ್ವೇಷ ಅಂತ ಇಟ್ಕೊಂಡು ತನ್ನ ಬದುಕಿಗೆ ತಾನೇ ಕೊಳ್ಳಿ ಇಟ್ಕೊಂಡ್ಬಿಟ್ಲಲ್ಲ ಅಂತ ಹೇಳಿ ಚಾರು ಸಂಕಟ ಪಡ್ತಿದ್ದಾರೆ. ತದನಂತರ ಇಲ್ಲಿ ರಾಮಾಚಾರಿ ಮತ್ತು ಚಾರು ಇಬ್ರು ಕೂಡ ಒಂದು ಪಕ್ಕ ಪ್ಲಾನ್ ಮಾಡ್ಕೋತಾರೆ. ಆ ಒಂದು ಪ್ಲಾನ್ ಪ್ರಕಾರವಾಗಿಯೇ ಇಲ್ಲಿ ಚಾರು ಮಾನ್ಯತಾಗೆ ಕಾಲ್ ಮಾಡ್ತಾರೆ. ಅಮ್ಮ, ನಿಜವಾಗ್ಲೂ ನನ್ನ ಗಂಡನ ಕಳ್ಕೊಂಡು ತುಂಬ ಸಂಕಟ ಪಡ್ತಿದ್ದೀನಿ, ನನಗೆ ಇಲ್ಲಿ ಇರೋಕ್ಕಾಗ್ತಿಲ್ಲ, ದಯವಿಟ್ಟು ನೀನು ಇಲ್ಲಿಗೆ ಬಂದು ನನ್ನನ್ನು ಕರ್ಕೊಂಡು ಹೋಗ್ಬಿಡ್ತೀಯ ಅಮ್ಮ, ನಿನ್ನ ತೊಡೆ ಮೇಲೆ ಮಲಗಿ ಅಳಬೇಕು ಅಂತ ಅನ್ನಿಸ್ತದೆ ಅಂತ ಚಾರು ಹೇಳಿದಾಗ, ಅಯ್ಯೋ ಬೇಬಿ ಖಂಡಿತವಾಗ್ಲೂ ಬರ್ತೀನಿ ಬೇಬಿ, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳಿ ಮಾನ್ಯತಾ ಚಾರು ಮನೆಗೆ ಹೊರಟು ಬರ್ತಿದ್ದಾರೆ. ಹಾಗಿದ್ರೆ ಚಾರು ಮನೆಗೆ ಮಾನ್ಯತಾ ಎಂಟ್ರಿ ಆಗ್ತದೆ. ಮನೆಗೆ ಬಂದ ಮಾನ್ಯತಾಗೆ ಏನು ಮಾಡಬಹುದು ರಾಮಾಚಾರಿ ಚಾರು ಇಬ್ರು ಕೂಡ ಸೇರಿಕೊಂಡು ಇದೆಲ್ಲದಕ್ಕೂ ಕೂಡ ಮೀರಿ ರುಕ್ಕು ನವದೀಪ್ ಮಾನ್ಯತಾ ಅರೆಸ್ಟ್ ಆಗ್ತಾರ ಅಥವಾ ಕಿಟ್ಟಿ ನಿಜವಾಗ್ಲೂ ಬದುಕಿ ವಾಪಸ್ ಬರ್ತಾರ? ಕತೆಗೆ ಬೇರೆ ಅದೇ ಟ್ವಿಸ್ಟ್ ಏನಾದರೂ ಸಿಗತ್ತಾ, ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೀಚ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿ.